ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನ ವಿಭೂತಿಗಳು ಎಂಬ 75ನೆಯ ಉಪನ್ಯಾಸಕ್ಕೆ ಸ್ವಾಗತ. ಕಳೆದ ಕೆಲವು ಉಪನ್ಯಾಸಗಳಿಂದ ಪರಮಾತ್ಮನ ವಿಭೂತಿಗಳು ಅಥವಾ ಭಗವಂತನ ವಿಭೂತಿಗಳು ಎಂಬ ಹೆಸರಿನಲ್ಲಿ ಇದೇ ವಿಚಾರವು ಮುಂದುವರಿದಿರುವುದು. ಇನ್ನಷ್ಟು ಭಗವಂತನ ಮಹಿಮೆಗಳನ್ನು ತಿಳಿದುಕೊಳ್ಳೋಣ. ಸರ್ಗಗಳ ಆದಿ, ಮಧ್ಯ, ಅಂತ್ಯ ಎಲ್ಲವೂ ನಾನೇ ಎಂದದ್ದರಿಂದ ಎಲ್ಲವೂ ನನ್ನ ವಿಭೂತಿಯೇ ಎಂದು ಸ್ಪಷ್ಟವಾಗಿ ಹೇಳಿದಂತೆ ಆಯಿತು. ಇಲ್ಲಿ ಹೇಳಿರುವಷ್ಟೇ ವಿಭೂತಿಗಳಲ್ಲವೆಂಬುದನ್ನು ಆದಿಯಲ್ಲಿ ಹೇಳಿದ್ದನ್ನು ಮತ್ತೆ ನೆನಪು ಕೊಡುವುದಕ್ಕಾಗಿ ಇಲ್ಲಿ ಇನ್ನೊಂದು ಸಲ ಈ ವಿಷಯವನ್ನು ಹೇಳಿರುತ್ತದೆ. ವಿದ್ಯೆಗಳಲ್ಲಿ ಅಧ್ಯಾತ್ಮ ವಿದ್ಯೆಯು ನಾನು ಎಂಬ ವಿಭೂತಿಯನ್ನು ವಿದ್ಯೆಗಳಲ್ಲಿ ಅಧ್ಯಾತ್ಮ ವಿದ್ಯೆಯು ನಾನು ಎಂಬ ವಿಭೂತಿಯನ್ನು ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳುವುದು ಲಾಭದಾಯಕವಾಗಿರುತ್ತದೆ. ವಿದ್ಯೆಯೆಂದರೆ ಜ್ಞಾನವು, ಅಜ್ಞಾನವನ್ನು ಕಳೆಯುವುದೇ ವಿದ್ಯೆ. ಲೋಕದ ಬೇರೆ ಬೇರೆಯ ವಿದ್ಯೆಗಳು ಆಯಾ ವಿಷಯದ ಅಜ್ಞಾನವನ್ನು ಮಾತ್ರ ಕಳೆಯುವವು. ಅಧ್ಯಾತ್ಮ ವಿದ್ಯೆಯಾದರೂ ಅಜ್ಞಾನದ ಜಾತಿಯನ್ನೇ ತೆಗೆದುಹಾಕುತ್ತದೆ. ಸಂಗೀತ ವಿದ್ಯೆಯನ್ನು ಕಲಿತವನಿಗೆ ವೇದಾಧ್ಯಯನವು ತಿಳಿದಿರಬೇಕೆಂಬ ನಿಯಮವಿಲ್ಲ. ಇದರಂತೆ ಅಧ್ಯಯನವನ್ನು ಬಲ್ಲವನು ಸಂಗೀತವನ್ನು ಬಲ್ಲವನಾಗಿರಬೇಕೆಂಬ ನಿಯಮವೂ ಇಲ್ಲ. ಆದರೆ ಅಧ್ಯಾತ್ಮ ವಿದ್ಯೆಯು ಹಾಗಲ್ಲ. ಯಾವ ಒಂದನ್ನು ತಿಳಿದರೆ ಎಲ್ಲವನ್ನೂ ತಿಳಿದಂತೆ ಆಗುವುದೋ ಅದನ್ನು ತಿಳಿಸುವ ವಿದ್ಯೆಯು ಅಧ್ಯಾತ್ಮ ವಿದ್ಯೆ. ಇನ್ನೊಂದು ದೃಷ್ಟಿಯಿಂದಲೂ ಅಧ್ಯಾತ್ಮ ವಿದ್ಯೆಯು ಮಿಕ್ಕ ವಿದ್ಯೆಗಳಿಗಿಂತ ಹೆಚ್ಚಿನದೆನಿಸುತ್ತದೆ. ಹೇಗೆಂದರೆ, ಮಿಕ್ಕ ವಿದ್ಯೆಗಳನ್ನು ಜನರು ಒಬ್ಬರನ್ನೊಬ್ಬರು ಮೋಸಪಡಿಸುವುದಕ್ಕೆ ಉಪಯೋಗಿಸುವರು. ಒಂದೂರಿನಲ್ಲಿ ಇಬ್ಬರು ಸ್ನೇಹಿತರು ಇದ್ದರು. ಅವರಲ್ಲಿ ಒಬ್ಬನು ವೈದ್ಯನು, ಮತ್ತೊಬ್ಬನು ವೈದಿಕನು.
ಅವರಿಬ್ಬರು ತಮ್ಮ ತಮ್ಮ ವಿದ್ಯೆಯಲ್ಲಿ ಪ್ರಖ್ಯಾತರಾಗಿದ್ದರು. ಒಂದು ಸಲ ವೈದ್ಯನು ತಮ್ಮ ತಂದೆಯವರ ಶ್ರಾದ್ದವನ್ನು ಮಾಡಬೇಕಾಗಿ ಬಂತು. ವೈದಿಕ ಸ್ನೇಹಿತನನ್ನು ಕಂಡು ಉತ್ತಮವಾದ ಇಬ್ಬರು ಬ್ರಾಹ್ಮಣರನ್ನು ಕಳುಹಿಸಿಕೊಡು ಎಂದು ಕೇಳಿಕೊಂಡನು. ಅವನು ಹಾಗೆ ಆಗಲೆಂದು ಒಪ್ಪಿದನು. ಅವರಿದ್ದದ್ದು ಒಂದು ನಗರ. ಒಬ್ಬರ ಮನೆಗೆ ಮತ್ತೊಬ್ಬರ ಮನೆಯು ಬಹುದೂರ. ಆದ್ದರಿಂದ ವೈದಿಕ ವಿದ್ಯಾವಂತನು, ಈ ಬ್ರಾಹ್ಮಣರು ಬಹಳ ಯೋಗ್ಯರು, ಇವರಿಗೆ ಒಂದೊಂದು ರೂಪಾಯಿಗೆ ಕಡಿಮೆಯಿಲ್ಲದ, ಅಂದರೆ ಆಗಿನ ಕಾಲದಲ್ಲಿ, ಅಂದರೆ ಇದು 1948ರಲ್ಲಿ ಶ್ರೀಗಳು ಕೊಟ್ಟಂತಹ ಉಪನ್ಯಾಸ, ಇವರಿಗೆ ಒಂದೊಂದು ರೂಪಾಯಿಗೆ ಕಡಿಮೆಯಿಲ್ಲದ ದಕ್ಷಿಣೆ ಕೊಡಬೇಕು ಎಂದು ಒಂದು ಚೀಟಿಯನ್ನು ಬರೆದು ಬ್ರಾಹ್ಮಣರನ್ನು ಕಳುಹಿಸಿಕೊಟ್ಟನು. ವೈದ್ಯನು ಚೀಟಿಯನ್ನು ನೋಡಿ ಆಶ್ಚರ್ಯಪಟ್ಟನು. ಆ ಕಾಲದಲ್ಲಿ ಶ್ರಾದ್ದದ ಬ್ರಾಹ್ಮಣರಿಗೆ ನಾಲ್ಕಾಣೆಗಿಂತ ಹೆಚ್ಚಾಗಿ ಯಾರೂ ದಕ್ಷಿಣೆ ಕೊಡುತ್ತಿರಲಿಲ್ಲ. ಆದರೂ ಶ್ರಾದ್ದವು ಸಾಗುವುದು ಮುಖ್ಯವೆಂದು ಚೀಟಿಯಂತೆ ಒಂದೊಂದು ರೂಪಾಯಿ ದಕ್ಷಿಣೆ ಕೊಟ್ಟು ಬ್ರಾಹ್ಮಣರನ್ನು ಆದರ ಸತ್ಕಾರ ಪೂರ್ವಕವಾಗಿ ತೃಪ್ತಿಗೊಳಿಸಿ ಕಳುಹಿಸಿಕೊಟ್ಟನು. ಇದಾದ ಕೆಲವು ತಿಂಗಳುಗಳ ಬಳಿಕ ವೈದಿಕ ವಿದ್ವಾಂಸನು ವೈದ್ಯನನ್ನು ಒಂದಾನೊಂದು ತೈಲದ 2-3 ಶೀಶೆಗಳನ್ನು ಕಳುಹಿಸುವಂತೆ ಕೇಳಿಕೊಂಡನು. ಆತನು ಅದರಂತೆ 3 ಶೀಶೆಗಳನ್ನು ಕಳುಹಿಸಿ ಅದಕ್ಕೆ 15 ರೂಪಾಯಿನ ಒಂದು ಬಿಲ್ಲು ಮಾಡಿ ವೈದಿಕ ಬ್ರಾಹ್ಮಣನಿಗೆ ಕಳುಹಿಸಿಕೊಟ್ಟನು. ವೈದ್ಯನು ಮಾಡಿದ ಮೋಸವು ಆ ಶ್ರೋತ್ರಿಯನನ್ನು ರೇಗಿಸಿತು. ಆತನು ಒಂದು ದಿನ ನಡುಪೇಟೆಯಲ್ಲಿ ಬರುತ್ತಿದ್ದ ವೈದ್ಯನನ್ನು ಕಂಡು, ಏನಯ್ಯ ಘನವೈದ್ಯರೇ, 3 ಶೀಶೆ ತೈಲಕ್ಕೆ 15 ರೂಪಾಯಿಯೇ? ಎಲ್ಲಾದರೂ ಉಂಟೆ ಈ ಅನ್ಯಾಯ ಎಂದು ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು ಕೇಳಲು ವೈದ್ಯನು ಶಾಂತ ಮುಖಮುದ್ರೆಯಿಂದ, ಹೌದು ಘನಪಾಟಿಗಳೇ, ಒಬ್ಬ ಶ್ರಾದ್ದದ ಬ್ರಾಹ್ಮಣನಿಗೆ 1 ರೂಪಾಯಿ ದಕ್ಷಿಣೆ ಇರುವ ಕಾಲದಲ್ಲಿ 3 ಸೀಸೆ ತೈಲಕ್ಕೆ 15 ರೂಪಾಯಿಗಳಾಗುವುದು ಏನು ಆಶ್ಚರ್ಯ ಎಂದನಂತೆ. ಹೀಗೆ ಮೋಸದಲ್ಲಿ ಮುಯ್ಯಿಗೆ ಮುಯ್ಯಿ ಮಾಡುವ ಲೌಕಿಕ ವಿದ್ಯೆಗಳು ಅನೇಕವಿರುತ್ತವೆ. ಆದರೆ ಅಧ್ಯಾತ್ಮ ವಿದ್ಯೆಯಲ್ಲಿ ಯಾವ ರಾಗ ದ್ವೇಷಗಳಿಗೂ ಎಡೆಯಿಲ್ಲ. ಆ ವಿದ್ಯೆಯನ್ನು ಅರಿತ ಯಾರೂ ಯಾರೊಬ್ಬರಿಗೂ ಮೋಸ ಮಾಡುವಂತಿಲ್ಲ.
ಅವರು ಸರ್ವಭೂತಗಳ ಹಿತದಲ್ಲಿಯೂ ನಿರತರಾಗಿರುತ್ತಾರೆ. ಇದೊಂದು ಅಧ್ಯಾತ್ಮ ವಿದ್ಯೆಯ ಹೆಚ್ಚುಗಾರಿಕೆ. ಅಧ್ಯಾತ್ಮ ವಿದ್ಯೆಯು ಬಂದವರು ಎಲ್ಲವನ್ನೂ ತಿಳಿದುಕೊಂಡ ಹಾಗಾಯಿತು ಎಂಬುದಕ್ಕೆ ಅರ್ಥವನ್ನು ತಿಳಿದುಕೊಳ್ಳಲಾರದೆ ಕೆಲವರು ವೇದಾಂತದಿಂದ ಸರ್ವಜ್ಞತೆ ಬರುತ್ತದೆಯೇ, ಹಾಗಾದರೆ ಅವರಿಗೆ ರಾಗಿ ಪೈರು ಮಾಡುವುದಕ್ಕೆ ಬರುತ್ತದೆಯೇ, ಜರ್ಮನ್ ಭಾಷೆಯು ಓದದೆ ಬರುತ್ತದೆಯೇ ಎಂದು ಮುಂತಾಗಿ ಕೇಳುವರು. ಸರ್ವತಂತ್ರ ಸ್ವತಂತ್ರರೆಂದು ಪ್ರಖ್ಯಾತರಾಗಿದ್ದ ವೇದಾಂತ ದೇಶಿಕರನ್ನು ಒಬ್ಬ ಒಡ್ಡನು, ಸ್ವಾಮಿ, ತಮಗೆ ಬಾವಿ ತೋಡುವುದಕ್ಕೆ ಬರುತ್ತದೆಯೇ, ಇಲ್ಲದಿದ್ದರೆ ತಾವು ಸರ್ವತಂತ್ರ ಸ್ವತಂತ್ರರು ಹೇಗೆ ಎಂದು ಕೇಳಿದನಂತೆ. ದೇಶಿಕರು ಅದಕ್ಕೆ ಪ್ರತ್ಯುತ್ತರವಾಗಿ ಒಂದೇ ದಿನದಲ್ಲಿ ಬಾವಿ ತೋಡಿದರೆಂದು ಹೇಳುತ್ತಾರೆ. ಆ ಕಥೆಯ ನಿಜವು ಹೇಗಾದರೂ ಇರಲಿ, ಅಧ್ಯಾತ್ಮ ವಿದ್ಯೆಯಿಂದ ಬರುವ ಸರ್ವಜ್ಞತೆಯು ಈ ಜಾತಿಯದಲ್ಲವೆಂಬುದನ್ನು ಮಾತ್ರ ನಾವು ಮೊದಲು ತಿಳಿದುಕೊಳ್ಳಬೇಕು. ಈ ಬ್ರಹ್ಮಾಂಡದ ತತ್ವವು ಆತ್ಮನು. ಮಡಕೆಯನ್ನು ಮಣ್ಣು ವ್ಯಾಪಿಸಿಕೊಂಡಿರುವಂತೆ ಎಲ್ಲವನ್ನೂ ಯಾವುದು ವ್ಯಾಪಿಸಿಕೊಂಡಿದೆಯೋ ಅದೇ ಈ ಜಗತ್ತಿನ ಆತ್ಮನು. ಆತ್ಮನೇ ಈ ಜಗತ್ತಿಗೆ ಉಪಾದಾನ ಕಾರಣವು. ಕಾರ್ಯವು ಕಾರಣಕ್ಕಿಂತ ಬೇರೆಯಾಗಿರುವುದಿಲ್ಲವಾದ್ದರಿಂದ ಕಾರಣವನ್ನು ತಿಳಿದರೆ ಕಾರ್ಯದ ತತ್ವವನ್ನು ತಿಳಿದುಕೊಂಡಂತೆಯೇ ಆಯಿತು. ಈ ಅರ್ಥದಲ್ಲಿ ಆತ್ಮನನ್ನು ಅರಿತುಕೊಂಡರೆ ಇಡೀ ಜಗತ್ತನ್ನೇ ಅರಿತುಕೊಂಡಂತೆ ಆಯಿತು ಎಂದು ಅಧ್ಯಾತ್ಮ ವಿದ್ಯಾವಂತರ ಅಭಿಪ್ರಾಯವಿರುತ್ತದೆ. ನಾವು ಹುಡುಗರಾಗಿದ್ದಾಗ ಒಂದು ಪದವನ್ನು ನಮಗೆ ಹೇಳಿಕೊಡುತ್ತಿದ್ದರು. ಅಟ್ಟವೆಂಬುದು ಮರ, ಬೆಟ್ಟವೆಂಬುದು ಕಲ್ಲು, ರೊಟ್ಟಿ ಎಂಬುದು ಬರಿ ಹಿಟ್ಟು ಕಾಣೋ ರಂಗಯ್ಯ, ಜಾಜಿಯ ಹೂವು ಬೆಳ್ಳಗೆ ಎಂಬುದು ಅದರ ಒಂದು ನುಡಿ. ಅಟ್ಟವು ಹೇಗೆ ಮರವನ್ನು ಬಿಟ್ಟು ಬೇರೆ ಇಲ್ಲವೋ, ಬೆಟ್ಟವು ಹೇಗೆ ಕಲ್ಲನ್ನು ಬಿಟ್ಟು ಬೇರೆ ಇಲ್ಲವೋ, ರೊಟ್ಟಿ ಎಂಬುದು ಹೇಗೆ ಹಿಟ್ಟನ್ನು ಬಿಟ್ಟು ಬೇರೆ ಇಲ್ಲವೋ, ಹಾಗೆಯೇ ಈ ಜಗತ್ತು ತನ್ನ ತಿರುಳಾದ ಪರಮಾತ್ಮನನ್ನು ಬಿಟ್ಟು ಬೇರೆ ಇರುವುದೇ ಇಲ್ಲ. ಆತ್ಮ, ಬ್ರಹ್ಮ, ವಿಷ್ಣು ಇವೆಲ್ಲ ಪರ್ಯಾಯ ಶಬ್ದಗಳು. ಭೂತಾನಿ ವಿಷ್ಣುರ್ಭುವನಾನಿ ವಿಷ್ಣುರ್ವನಾನಿ ವಿಷ್ಣುರ್ಗಿರಯಶ್ಚ ವಿಷ್ಣು ಎಂಬ ಪುರಾಣ ವಚನದಂತೆ ಒಬ್ಬ ಮಹಾವಿಷ್ಣುವನ್ನೇ ನಾವು ಭೂತಗಳೆಂದು, ಭುವನಗಳೆಂದು, ವನಗಳೆಂದು, ಬೆಟ್ಟಗುಡ್ಡಗಳೆಂದು ಬೇರೆ ಬೇರೆಯಾಗಿ ವ್ಯವಹರಿಸುತ್ತಿರುವೆವು.
ಅವರವರಿಗವರ ಮನವೊಲಿದುದೇ ಬ್ರಹ್ಮ ಎಂದು ಸಪ್ಪಣ್ಣನವರು ಹೇಳಿದ ಮಾತನ್ನು ಹಾಗೆಯೇ ಅರ್ಥ ಮಾಡಿಕೊಳ್ಳಬಹುದು. ಇರುವುದೊಂದು ಬ್ರಹ್ಮ ಅಥವಾ ಆತ್ಮನು, ಅದನ್ನು ನಮ್ಮ ನಮ್ಮ ಮನಸ್ಸಿನ ಒಲವಿಗೆ ತಕ್ಕಂತೆ ಬೇರೆ ಬೇರೆಯ ವಸ್ತುಗಳಾಗಿ ನಾವು ಕಾಣುತ್ತಿರುವೆವು. ಈ ಯಾವ ತೋರಿಕೆಗಳು ಆತ್ಮನಿಗಿಂತ ಬೇರೆಯಾಗಿ ಇರುವುದೇ ಇಲ್ಲವಾದ್ದರಿಂದ ಹಗ್ಗವನ್ನು ಅರಿತರೆ ಅದರಲ್ಲಿ ಕಲ್ಪಿತವಾಗಿದ್ದ ಹಾವು, ನೀರಿನ ಕೋಡಿ, ಕೋಲು ಮುಂತಾದವುಗಳೆಲ್ಲವನ್ನು ಅರಿತಂತೆಯೇ ಆಯಿತೆಂಬ ಕಾರಣದಿಂದ ಅಧ್ಯಾತ್ಮ ವಿದ್ಯೆಯನ್ನು ಬಲ್ಲವರು ಸರ್ವಜ್ಞರೆಂದು ಹೇಳುತ್ತಾರೆ. ಆತ್ಮನೇ ಈ ಜಗತ್ತಿನ ಸಾರವು. ಈ ಜಗತ್ತಿನ ಸಾರವಾದ ಆತ್ಮನನ್ನು ಕುರಿತು ಹೇಳುವ ವಿದ್ಯೆಯೇ ಅಧ್ಯಾತ್ಮ ವಿದ್ಯೆ. ಈ ವಿದ್ಯೆಯನ್ನು ತಿಳಿದರೆ ಜಗತ್ತಿನ ತಿರುಳನ್ನೇ ತಿಳಿದುಕೊಂಡಂತೆ ಆಯಿತು. ತೆಂಗಿನ ಕಾಯಿನ ತಿರುಳನ್ನು ಬಿಟ್ಟು ಮೇಲಿನ ಸಿಪ್ಪೆಗೆ ಜಗಳವಾಡುವ ಮೂರ್ಖರಂತೆ ನಾವು ತಿರುಳಾದ ಆತ್ಮನನ್ನು ಬಿಟ್ಟು ಮೇಲು ಮೇಲೆ ಕಾಣುವ ಶಿಪ್ಪೆಯಂತಿರುವ ಹಣಕಾಸು, ಮನೆ, ಮಠ ಮುಂತಾದವುಗಳಿಗಾಗಿ ಗುದ್ದಾಡುತ್ತಿರುವೆವು. ಬರಿಯ ವ್ಯಕ್ತಿಗಳೇ ಅಲ್ಲ, ರಾಷ್ಟ್ರಗಳೂ ಕೂಡ ವಿಶ್ವ ಶಾಂತಿಗೆಂದು ಸೈನ್ಯಗಳನ್ನು ಹೆಚ್ಚಿಸುತ್ತಿವೆ. ಶಾಂತ ಸ್ವರೂಪನಾದ ಪರಮಾತ್ಮನನ್ನು ಕೈಬಿಟ್ಟವರಿಗೆ ಎಲ್ಲಿಯ ಶಾಂತಿ? ಏಕದೇಶ ವಿದ್ಯೆಗಳಿಂದ ರಾಗ ದ್ವೇಷಗಳು ಹೆಚ್ಚುವವೇ ಹೊರತು ಎಂದಿಗೂ ಮನಃಶಾಂತಿ ದೊರೆಯದು. ಅಧ್ಯಾತ್ಮ ವಿದ್ಯೆಯನ್ನು ಅರಿತವರು ಈ ಶಿಪ್ಪೆಗಾಗಿ ಗುದ್ದಾಡುವ ಗೋಜಿಗೆ ಹೋಗುವುದಿಲ್ಲ. ವೈರಾಗ್ಯವೇ ಅಭಯವು ಎಂಬ ತತ್ವವು ಅವರಿಗೆ ಮನದಟ್ಟಾಗಿರುತ್ತದೆ. ಈ ಅಧ್ಯಾತ್ಮ ವಿದ್ಯೆ ಎಂಬುದೊಂದು ಪರಮಾತ್ಮನ ಮಹಾವಿಭೂತಿಯು. ಗೀತೆಯಲ್ಲೆಲ್ಲ ಇದೇ ವಿದ್ಯೆಯನ್ನು ಹೇಳಿರುತ್ತದೆ. ಎಲ್ಲ ವಿದ್ಯೆಗಳ ಜೀವಾಳವೂ ಇದು. ಯಾವ ವಿದ್ಯೆಯನ್ನು ಕಲಿತರೂ ಬೇಕು ಎಂಬುದು ಬಿಡುವುದಿಲ್ಲ. ಅಧ್ಯಾತ್ಮ ವಿದ್ಯೆಯನ್ನು ಕಲಿತವರಿಗೆ ಮಾತ್ರ ಯಾವುದು ಬೇಕೆನಿಸುವುದಿಲ್ಲ. ಎಷ್ಟು ಸಲ ಅನ್ನ ಹಾಕಿದರೂ ಅನ್ನ ಬೇಕು ಎನ್ನುವುದು ತಪ್ಪುವುದಿಲ್ಲವಷ್ಟೇ. ಆದರೆ ಹಸಿವನ್ನೇ ಎಂದೆಂದಿಗೂ ಅಡಗಿಸುವ ವಿದ್ಯೆಯನ್ನು ಯಾರಾದರೂ ಕಲಿಸಿದರೆ ರೋಗದಿಂದ ಹಸಿವು ಕಾಣಿಸದೇ ಇರುವುದನ್ನಲ್ಲ, ಹಸಿವಿನ ಬಾಧೆಯಿಲ್ಲದೆ ಎಂದೆಂದಿಗೂ ತೃಪ್ತರಾಗಿರುವ ವಿದ್ಯೆಯನ್ನು ಯಾರಾದರೂ ಹೇಳಿಕೊಟ್ಟರೆ ನಾವು ಅವರಿಗೆ ಎಷ್ಟು ಕೃತಜ್ಞರಾಗಿದ್ದೇವು. ಅಂಥ ವಿದ್ಯೆಯನ್ನು, ಅಂದರೆ ಯಾವುದೊಂದು ವಿಷಯದ ಹಸಿವು ಇಲ್ಲದ ಅಧ್ಯಾತ್ಮ ವಿದ್ಯೆಯನ್ನು ಕಲಿತ ಮಹಾತ್ಮರೂ ಈ ಲೋಕದಲ್ಲಿ ಉಂಟು.
ಒಮ್ಮೆ ಹರಿಹರಕ್ಕೆ ಒಬ್ಬ ಸನ್ಯಾಸಿಗಳು ಬಂದಿದ್ದರು. ಅವರು ದೇವಸ್ಥಾನದ ಹೆಬ್ಬಾಗಿಲಲ್ಲಿ ಕುಳಿತಿದ್ದರು. ನಾನು ಅವರಲ್ಲಿಗೆ ಹೋಗಿ ನಮ್ಮ ಮನೆಗೆ ಬರಬೇಕೆಂದು ಬೇಡಿಕೊಂಡೆ. ಮನೆ ಏಕೆ, ಈ ಸ್ಥಳವೇ ನಮಗೆ ಸಾಕು ಎಂದರು. ನಮ್ಮ ಮನೆಗೆ ಊಟಕ್ಕೆ ದಯಮಾಡಿಸಬೇಕು ಎಂದು ಕೇಳಿಕೊಂಡೆ. ನಾವು ಊಟ ಮಾಡುವುದಿಲ್ಲ ಎಂದರು. ಹಾಗಾದರೆ ಸ್ವಲ್ಪ ಹಣ್ಣು ತಂದು ಕೊಡಲೆ ಎಂದು ಕೇಳಿದೆ. ಹಣ್ಣು ಬೇಡ ಎಂದರು. ಆದರೂ ನನ್ನ ಚಾಪಲ್ಯದಿಂದ ಸ್ವಲ್ಪ ಹಣ್ಣನ್ನು ಅವರಿಗೆ ತಂದುಕೊಟ್ಟೆ. ಸಾಯಂಕಾಲದವರೆಗೂ ಆ ಹಣ್ಣು ಅಲ್ಲಿಯೇ ಇರುತ್ತಿತ್ತು. ಅವರು ಯಾವ ಊರಿಗೆ ಹೋಗುತ್ತಾರೆಯೋ ಅಲ್ಲಿಗೆ ಒಂದು ರೈಲ್ವೆ ಟಿಕೆಟನ್ನಾದರೂ ಕೊಡಿಸೋಣವೆಂದು ತಾವು ಎಲ್ಲಿಗೆ ಹೋಗಬೇಕು ಎಂದು ಕೇಳಿದೆ. ನಾವು ಎಲ್ಲಿಗೂ ಹೋಗಬೇಕಾದ್ದಿಲ್ಲ ಎಂದು ಉತ್ತರ ಬಂತು. ಎಂಥ ನಿಸ್ಪೃಹರಾದ ಮಹನೀಯರು, ಯಾವ ವಸ್ತುವಿನ ಲಾಭಕ್ಕೆ ಒಳಗಾದಾರು. ಈ ಅಧ್ಯಾತ್ಮ ವಿದ್ಯೆಯನ್ನು ಹಿಡಿದವರು ಅವರು. ಅಧ್ಯಾತ್ಮ ವಿದ್ಯೆಯು ಗೀತೆಯ ಜೀವಾಳವು. ದೇಶ ಕಾಲ ವಸ್ತುಗಳೆಲ್ಲವನ್ನೂ ವ್ಯಾಪಿಸಿಕೊಂಡು ಕೂಟಸ್ಥವಾಗಿರುವುದು ಆತ್ಮ ಬ್ರಹ್ಮ. ಇದರ ತಿಳುವಳಿಕೆಯೇ ಅಧ್ಯಾತ್ಮ ವಿದ್ಯೆ. ಈ ವಿದ್ಯೆಯನ್ನು ತಿಳಿದುಕೊಂಡವರಿಗೆ ಬೇಕು ಬೇಡಗಳೇ ಇರುವುದಿಲ್ಲ. ತನಗಿಂತ ಬೇರೆಯಾದ ವಸ್ತುವಲ್ಲವೇ ಬೇಕು ಅಥವಾ ಬೇಡ ಎಂದಾಗುವುದು. ಎಲ್ಲವೂ ತಾನೇ ಆಗಿದ್ದರೆ, ತನ್ನಲ್ಲಿರುವ ಬ್ರಹ್ಮನೇ ಎಲ್ಲೆಡೆಯೂ ಕಾಣಿಸುತ್ತಿದ್ದರೆ ಆಗ ಬೇಕು ಬೇಡಗಳಲ್ಲಿ. ತಮ್ಮ ಸ್ವರೂಪವೇ ಎಲ್ಲವನ್ನೂ ವ್ಯಾಪಿಸಿರುವ ಬ್ರಹ್ಮವು ಎಂದು, ಬ್ರಹ್ಮವು ನಮ್ಮೆಲ್ಲರ ಆತ್ಮನು, ಆತನು ಎಲ್ಲರಲ್ಲಿಯೂ ಸಮನಾಗಿರುತ್ತಾನೆ. ಇಂಥ ಸರ್ವರ ಆತ್ಮನಾಗಿರುವ ಆತನಿಗೆ ಲೋಕದ ಸುಖ ದುಃಖಗಳು ಒಂದಿಷ್ಟು ಅಂಟುವುದಿಲ್ಲ. ಅಂಥ ಪರಮಾತ್ಮನೇ ನಮ್ಮ ಆತ್ಮನು ಎಂದು ತಿಳಿದವರಿಗೆ ಎಲ್ಲಿಯ ಶೋಕ ಮೋಹಗಳು, ಎಲ್ಲಿಯ ಸುಖ ದುಃಖಗಳು, ಎಲ್ಲಿಯ ಬೇಕು ಬೇಡಗಳು. ಇಂಥದ್ದು ಈ ಅಧ್ಯಾತ್ಮ ವಿದ್ಯೆ. ಈ ವಿದ್ಯೆಯು ಇವರಿಗೆ ಬೇಕು, ಇವರಿಗೆ ಬೇಡ ಎಂಬ ವಿಭಾಗವಿಲ್ಲ. ಉಸಿರಾಡುವುದು ಹೇಗೆ ಎಲ್ಲರಿಗೂ ಬೇಕಾಗಿರುವುದೋ ಹಾಗೆ ಉಸಿರಿಗೂ ಉಸಿರಾಗಿರುವ ಈ ಆತ್ಮನ ವಿದ್ಯೆಯು ಎಲ್ಲರಿಗೂ ಬೇಕಾಗಿದೆ. ಈ ಸರ್ವಜ್ಞನು, ಸರ್ವಶಕ್ತನು, ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವನೂ ಆದ ಭಗವಂತನು ಈ ಜಗತ್ತಿಗೆಲ್ಲ ಮೂಲ ಕಾರಣನು. ಸರ್ವವೂ ಆತನ ಉಸಿರು. ಆನಂದ ಘನನಾಗಿರುವ ಆತನೇ ನಮ್ಮೆಲ್ಲರ ಆತ್ಮನು. ಆತನು ಉಸಿರಿನಂತೆ ಲೀಲಾ ಮಾತ್ರದಿಂದ ಈ ಜಗತ್ತನ್ನು ಸೃಷ್ಟಿಸಿರುತ್ತಾನೆ.
ನಾನು ಬಹುವಾಗುವೆನು, ಎಲ್ಲರೂ ಆನಂದಮಯರಾಗಿರಬೇಕು ಎಂಬುದು ಆತನ ಸೃಷ್ಟಿಯ ಸಂಕಲ್ಪವು. ಇದೇ ಪರಮಾತ್ಮನ ಹಾರೈಕೆ. ಎಲ್ಲ ಜನರು ಸುಖಿಯಾಗಿರಲಿ ಎಂದು ಆತನು ಹಾರೈಸಿದ. ಆದರೆ ನಾವು ಮಾತ್ರ ಹೊಟ್ಟೆ ಬಟ್ಟೆಗಳು, ಹೆಂಡಿರು ಮಕ್ಕಳು ಎಂದು ಸಂಕಟಕ್ಕೆ ಸಿಕ್ಕಿಕೊಂಡಿರುತ್ತೇವೆ. ನಿಜವಾದ ದಾಂಪತ್ಯವು ಯಾವುದು? ಹೆಂಡತಿ ಏತಕ್ಕೆ ಬೇಕು? ಜೀವನದಲ್ಲಿ ನಮಗೆ ಸಹಚಾರಿಣಿಯಾಗಿರಲಿ, ನಮ್ಮ ಮನೆಯಲ್ಲಿ ಸುಖವು ಸುಳಿದಾಡುತ್ತಿರಲಿ ಎಂಬುದೇ ಉದ್ದೇಶ. ಆದರೆ ಆಕೆಯನ್ನು ಮನೆಗೆ ತಂದ ಬಳಿಕ ಮನೆಯನ್ನು ಮಸಣವನ್ನಾಗಿ ಮಾಡಿಕೊಂಡು ಅಳುವವರ ಪಾಡನ್ನು ಕಂಡು ಅಳಬೇಕು, ನಗಬೇಕು. ಆರೋಗ್ಯ, ನೀತಿ, ತಿಳುವಳಿಕೆ, ಸರ್ವಪ್ರೇಮ ಇವುಗಳ ಗುಟ್ಟನ್ನು ತಿಳಿದುಕೊಂಡಿದ್ದರಲ್ಲವೇ ಸಂಸಾರ ಸುಖ ಸಂಸಾರ. ನಗು ನಗುತ್ತಾ ಇರಬೇಕು. ಇತರರು ನಮ್ಮನ್ನು ನೋಡಿ ನಗು ನಗುತ್ತಾ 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 ನಲಿಯಬೇಕು. ಇದೇ ಜೀವನದ ಪರಮೋದ್ದೇಶ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ಹತ್ತಿಸಿಕೊಂಡು ಒದ್ದಾಡಬಾರದು. ಇದೆಲ್ಲ ಅಧ್ಯಾತ್ಮ ವಿದ್ಯೆಯ ಜೀವನಕ್ಕೆ ವಿರುದ್ಧವಾಗಿರತಕ್ಕದ್ದು. ಆದ್ದರಿಂದ ಅಧ್ಯಾತ್ಮ ವಿದ್ಯೆ ಎಲ್ಲರಿಗೂ ಅತ್ಯಂತ ಅವಶ್ಯವಾದದ್ದು. ಆನಂದವಾಗಿರುವುದೇ ಜೀವನದ ಮರ್ಮ. ಇದಕ್ಕೆ ಅಧ್ಯಾತ್ಮ ವಿದ್ಯೆ ಬೇಕು. ನಾನು ಮೊದಲು ಬ್ರಹ್ಮ, ಆಮೇಲೆ ಮನುಷ್ಯ ಮುಂತಾದದ್ದು ಎಂಬ ಭಾವನೆ ಬರಲಿ. ಜನಕನ ವಿದೇಹ ರಾಜ್ಯದಲ್ಲಿ ಎಲ್ಲರೂ ಬ್ರಹ್ಮವಿಜ್ಞಾನಿಗಳಾಗಿರುತ್ತಿದ್ದರಂತೆ. ಅವರಿಗೆ ಬ್ರಹ್ಮ ವಿಚಾರವೇ ಜೀವನದ ಉಸಿರಾಗಿತ್ತಂತೆ. ಮಿಕ್ಕ ವಿಚಾರವು ಎರಡನೆಯದಾಗಿತ್ತಂತೆ. ಬ್ರಹ್ಮವಿದ್ಯೆ ಮೊದಲು, ಆಮೇಲೆ ರಾಜಕೀಯ ವಿಚಾರವೇ ಮುಂತಾದದ್ದು ಎಂಬ ಭಾವನೆಯು ನಮ್ಮೆಲ್ಲರ ಹೃದಯದಲ್ಲಿ ಮೂಡಬೇಕು. ನಮ್ಮ ಪೂರ್ವಿಕರು ಈ ಬ್ರಹ್ಮವಿದ್ಯೆಯನ್ನು, ಈ ಅಧ್ಯಾತ್ಮ ವಿದ್ಯೆಯನ್ನು ಅರಿತುಕೊಂಡಿರುತ್ತಾರೆ. ಅಂತರ್ಮುಖಿಗಳಾಗಿರುವುದು ನಮ್ಮ ಜನಾಂಗದ ಸಂಸ್ಕೃತಿಯಾಗಿ ಬಿಟ್ಟಿದೆ. ಉಳಿದವರು ಹೊರಮುಖದವರಾಗಿ ವಿಷಯ ಪ್ರವಣರಾಗಿ ಬಿಟ್ಟಿರುತ್ತಾರೆ. ಅವರು ಏರೋಪ್ಲೇನ್, ರೇಡಿಯೋ, ಆಟಂ ಬಾಂಬ್ ಮುಂತಾದವುಗಳನ್ನು ಕಂಡುಹಿಡಿದುಕೊಂಡಿರುತ್ತಾರೆ. ಅದು ಅವರ ಸಂಸ್ಕೃತಿಗೆ ತಕ್ಕಂತೆ ಇದೆ. ಆಟಂ ಬಾಂಬಿಗಿಂತಲೂ ಆತ್ಮನ ಬಾಂಬು ಹೆಚ್ಚಿನದು. ಅದು ಸಿಡಿದರೆ ಎಲ್ಲರ ಮೇಲೂ ಪ್ರೇಮ ಸಂಜೀವಿನಿಯನ್ನು ಎರಚಿ ಸತ್ತವರನ್ನು ಕೂಡ ಬದುಕಿಸುವುದು. ಈ ಗೀತೆಯನ್ನು ಶ್ರೀಕೃಷ್ಣ ಭಗವಂತನು ಯುದ್ಧ ಕಾಲದಲ್ಲಿಯೇ ಉಪದೇಶಿಸಿದ್ದಕ್ಕೆ ಇದೇ ಕಾರಣವಿರಬಹುದು. ಇಂಥ ಅಧ್ಯಾತ್ಮ ವಿದ್ಯೆಯನ್ನು ನಾವು ಬಿಡಬಾರದು. ಇದನ್ನು ಭಗವಂತನ ಮಹಾವಿಭೂತಿ ಎಂದು ನಾವು ಆದರದಿಂದ ಕಾಣಬೇಕು.
ವಾದ ಪ್ರವದತಾಮಹಂ ಎಂಬುದು ಇನ್ನೊಂದು ವಿಭೂತಿ. ಪ್ರವದತಾಂ ಎಂದರೆ ಸರಿಯಾಗಿ ಚೆನ್ನಾಗಿ ವಾದ ಮಾಡುವವರಿಗೆ ವಾದವೇ ಮುಖ್ಯ. ವಾದವೆಂದರೆ ತತ್ವವನ್ನು ಗೊತ್ತು ಮಾಡುವುದಕ್ಕಾಗಿ ಮಾಡುವ ಚರ್ಚೆ. ಜಲ್ಪವೆಂದರೆ ಹೇಗಾದರೂ ಮಾಡಿ ಎದುರು ಪಕ್ಷವನ್ನು ಸೋಲಿಸುವುದಕ್ಕೆ ಮಾಡುವ ಚರ್ಚೆ. ಕೋರ್ಟಿನಲ್ಲಿ ಲಾಯರುಗಳು ಹೇಗೆ ತಮ್ಮ ಪಕ್ಷದ ಯೋಗ್ಯತೆಯನ್ನು ಎದುರು ಪಕ್ಷದ ದೋಷವನ್ನು ತೋರಿಸಿಕೊಡುವುದಕ್ಕೆ ಪ್ರಯತ್ನಿಸುತ್ತಾರೋ ಹಾಗೆ ಪರಪಕ್ಷ ಖಂಡನೆಯು ತಮ್ಮ ಪಕ್ಷದ ಮಂಡನೆಯು ಆಗಬೇಕೆಂಬ ಸಂಕಲ್ಪದಿಂದ ಮಾಡುವ ಚರ್ಚೆಯು ಜಲ್ಪವು. ಇನ್ನೊಂದು ಬಗೆಯ ಚರ್ಚೆಯು ಉಂಟು. ಅದರಲ್ಲಿ ತನ್ನ ಪಕ್ಷವೆಂಬುದೇ ಇಲ್ಲ, ಮತ್ತೊಬ್ಬರ ಪಕ್ಷವನ್ನು ಖಂಡಿಸಿದರೆ ಆಯಿತು. ಅದಕ್ಕೆ ವಿತಂಡ ಎಂದು ಹೆಸರು. ಈ ಮೂರು ಬಗೆಯ ಚರ್ಚೆಗಳಲ್ಲಿ ವಾದವೇ ವೀತರಾಗಿಗಳು ತತ್ವ ನಿರ್ಣಯಕ್ಕಾಗಿ ಮಾಡುವ ಚರ್ಚೆಯೇ ಹೆಚ್ಚಿನದು. ಅದರಲ್ಲಿ ಪರಮಾತ್ಮನು ಸನ್ನಿಹಿತನಾಗಿರುತ್ತಾನೆ. ಅದು ಪರಮಾತ್ಮನ ವಿಭೂತಿಯು. ಪೂರ್ವದಲ್ಲಿ ಪರಮಾರ್ಥವನ್ನು ನಿರ್ಣಯಿಸುವುದಕ್ಕಾಗಿ ಬ್ರಹ್ಮ ಸಭೆ ಸೇರುತ್ತಿತ್ತು. ಅದರಲ್ಲಿ ಅಧ್ಯಯನ ಮಾಡಿದವರು, ಧರ್ಮಶಾಸ್ತ್ರವನ್ನು ಕಲಿತವರು, ವೇದಾರ್ಥವನ್ನು ತಿಳಿದವರು ಇವರೆಲ್ಲ ಸೇರಿ ಆಯಾ ವಿಷಯದಲ್ಲಿ ನಿಷ್ಣಾತನಾದವರ ಅಭಿಪ್ರಾಯಕ್ಕೆ ತಲೆಬಾಗಿ ತತ್ವವನ್ನು ನಿರ್ಣಯಿಸುತ್ತಿದ್ದರು. ಎಲ್ಲರೂ ತತ್ವಕ್ಕೆ ಅಡಿಯಾಳಾಗಿರುತ್ತಿದ್ದರು. ಅಂಥ ಕಡೆಯಲ್ಲಿ ಶಾಸ್ತ್ರಾರ್ಥವು ನಿರ್ಣಯವಾಗುತ್ತಿತ್ತು. ಆದ್ದರಿಂದ ವಾದವು ಪರಮಾತ್ಮನ ವಿಭೂತಿಯಾಗಿದೆ. ಉಪನಿಷತ್ತಿನಲ್ಲಿ ಜಲ್ಪ ಕಥೆಗೆ ಒಂದು ಉದಾಹರಣೆಯನ್ನು ಕಾಣಬಹುದು. ಒಂದು ಸಲ ಜನಕನು ಒಂದು ಮಹಾಯಜ್ಞವನ್ನು ಆರಂಭಿಸಿದನು. ಆ ಸಭೆಯಲ್ಲಿ ಕುರು ಪಾಂಚಾಲ ದೇಶದಿಂದ ಅನೇಕ ಬ್ರಾಹ್ಮಣರು ಬಂದು ಸೇರಿದ್ದರು. ಅವರಲ್ಲಿ ಬ್ರಹ್ಮಿಷ್ಠನು ಯಾರೆಂದು ತಿಳಿಯುವುದಕ್ಕಾಗಿ ರಾಜನು ಒಂದು ಪಣವನ್ನು ಹೂಡಿದನು. ಯಜ್ಞಶಾಲೆಯಲ್ಲಿ 1000 ಗೋವುಗಳನ್ನು ಕಟ್ಟಿಸಿ ಒಂದೊಂದರ ಕೋಡುಗಳಿಗೂ 10 10 ಪಾದ ಚಿನ್ನದ ಕೋಡಣಸುಗಳನ್ನು ಹಾಕಿಸಿಟ್ಟನು. ನಿಮ್ಮಲ್ಲಿ ಎಲ್ಲರಿಗಿಂತಲೂ ಬ್ರಹ್ಮಜ್ಞಾನಿಯಾದವನು ಈ ಗೋಗಳನ್ನು ತೆಗೆದುಕೊಳ್ಳಬಹುದು ಎಂದು ಘೋಷಣೆ ಮಾಡಿಸಿದನು. ಆ ಚರ್ಚೆಯಲ್ಲಿ ಯಾಜ್ಞವಲ್ಕ್ಯನು ಮಿಕ್ಕ ಬ್ರಾಹ್ಮಣರನ್ನೆಲ್ಲ ಜಯಿಸಿ ಗೋವುಗಳನ್ನು ತನ್ನ ಮನೆಗೆ ಹೊಡೆಯಿಸಿಕೊಂಡು ಹೋದನೆಂಬ ಕಥೆಯಿದೆ. ಉಪನಿಷತ್ತಿನಲ್ಲಿ ಜಲ್ಪ ರೀತಿಯಿಂದ ಬ್ರಾಹ್ಮಣರು ಸಂವಾದವನ್ನು ಹೇಳಿದ್ದರೂ ಅಲ್ಲಿಯೂ ತತ್ವವನ್ನೇ ಸಂವಾದದ ನೆಪದಿಂದ ಕ್ರಮ ಕ್ರಮವಾಗಿ ನಿರ್ಣಯಿಸಿರುತ್ತದೆ. ಯಾವ ಬಗೆಯ ಚರ್ಚೆಯೇ ಆಗಲಿ, ತತ್ವಕ್ಕೆ ಪ್ರಾಧಾನ್ಯವಿದ್ದರೆ ಅದನ್ನು ಅವಶ್ಯವಾಗಿ ಭಗವಂತನ ವಿಭೂತಿ ಎಂದು ಭಾವಿಸಬಹುದಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.